D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಹಿರೂರ್ ಗ್ರಾಮದ ನವಲಪ್ಪ ಹನುಮಂತರಾಯ್ ಪೂಜಾರಿ ಇವರ ಜೋಡು ಎತ್ತುಗಳು ಒಂಬತ್ತು ತಾಸಿನಲ್ಲಿ ಇಪ್ಪತ್ತು ಎಕರೆ ಹೊಲದ ತೊಗರಿ ಬೆಳೆಯಲ್ಲಿ ಹರಗಿ ಸಾಹಸ ಮೆರೆದಿದ್ದ ಮೆರೆದಿವೆ. ನಂತರ ಪ್ರಮುಖ ಬೀದಿಗಳಲ್ಲಿ ಎತ್ತುಗಳನ್ನು ಮೆರವಣಿಗೆ ಮಾಡಿ ಗುಲಾಲ್ ಎರಚಿ ಸಂಭ್ರಮ ಆಚರಿಸಿದರು. ಈ ಸಂದರ್ಭದಲ್ಲಿ ಹಿರೂರು ಗ್ರಾಮದ ಸಮಸ್ತ ರೈತ ಮಿತ್ರರು, ಗಣ್ಯರು, ಯುವಕರು ಉಪಸ್ಥಿತರಿದ್ದರು.
ಅವ್ನು
ವರದಿ ನಜೀರ್ ಚೌರ್ಗಸ್ತಿ, ತಾಳಿಕೋಟೆ.
ಮನುಷ್ಯರು
ದಮ್ ದಮ್ ಹತ್ತ ಎತ್ತು ತಿನ್ನಲ್ಲ ಅವು, ದಮ್ ನೀರು ಕೊಡ ತಿನ್ನಲ್ಲ.
ತಿನ್ನಲ್ಲ ಹೇಳ.
ಬರ್ತೀನಿ ಅಂದಲ್ಲ ನೀನು.
ತಿನ್ನಿಸಿದ್ರೆ ಎತ್ತ ಸಾಧ್ಯ ತರಿ ಎತ್ತ ಮುಂದಕ್ಕೆ ಹೋಗಲ್ಲ. ಯಾವ ಅಲ್ಲಿ ಏನಿಲ್ಲ, ಬೆಲ್ಲದ ನೀರು
ತಿನ್ನಿಸಿದ್ರೆ ಎತ್ತು ಕೆಲಸ ನೀರು ಎಳ್ನೀರು ಪಳ್ನೀರು ಹಾಕ್ಬೇಕು.
ಹಾಂ ಹಾಂ,
ಎಲ್ಲ ಬೆಲ್ಲದ ನೀರು ಹಾಕ್ಯಾರ ನೀರಿಗೆ ಒಟ್ಟು ಒಂದು ಕಳಸಿ ವರ್ಷ ಕುಡಿಸ್ಬಿಡೋದು, ಮತ್ತೆ ಹೆಚ್ಚಿಗಿಲ್ಲ.
ನೋಡಿ ಹೆಂಗೆ ಮಾಡಿ.
ಏ ನೀರನ್ನು ಕೊಡ ತುಂಬ ಕುಡಿಸ್ಬಿಡ್ಬೇಕು.
ಹ್ಞೂ, ಅದೇ ಆತ್ಮ ಬೆಲ್ಲದ ನೀರು ಕಂಡಾಡ ತಾಪ್ ಕಮ್ಮಿ ಆತದ.
ಒಂದಿನ ಸುಮ್ಮ ಒಂದು ದಮ್ ಹೂಡಿ ನೋಡಿದ್ದೀವಿ, ಓತ ಅನ್ನೋದು ಗ್ಯಾರಂಟಿ ಇತ್ತು, ಹೂಡಿದೀವಿ ನಾವು.